Hi friends, welcome to Muddumari channel. ನಾನು ಸುಮಾರು ಮಹಾಭಾರತಕ್ಕೆ ಸ್ವಾಗತ. ಕರ್ಣನಿಗಿದ್ದ ಮೂರು ಶಾಪಗಳು. ಮಹಾಭಾರತದಲ್ಲಿ ಕರ್ಣನು ಒಬ್ಬ ಪ್ರಬಲ ಯೋಧ ಮಾತ್ರವಲ್ಲ, ಆತ ಮಹಾನ್ ಲೋಕೋಪಕಾರಿ ಎಂದು ಪರಿಗಣಿಸಲಾಗಿದೆ. ಆದರೆ ಕರ್ಣನಿಗಿದ್ದ ಮೂರು ಶಾಪಗಳಿಂದಾಗಿ ಮಹಾಭಾರತ ಯುದ್ಧದಲ್ಲಿ ಕರ್ಣನು ಅರ್ಜುನನಿಂದ ಹತನಾಗುತ್ತಾನೆ. ಮಹಾವೀರ ಕರ್ಣನಿಲ್ಲದೆ ಮಹಾಭಾರತ ಯುದ್ಧವನ್ನು ಕಲ್ಪಿಸಿಕೊಳ್ಳಲು ಸಹ ಸಾಧ್ಯವಿಲ್ಲ. ಕೌರವರ ಸೇನಾಧಿಪತಿಯಾದ ಕರ್ಣನು ತನ್ನ ಪ್ರತಿಸ್ಪರ್ಧಿಯಾದ ಅರ್ಜುನನಿಗಿಂತ ಬಿಲ್ವಿದ್ಯೆಯಲ್ಲಿ ಹೆಚ್ಚು ಪರಿಣಿತನಾಗಿದ್ದನು ಎಂದು ಸ್ವತಃ ಶ್ರೀಕೃಷ್ಣನೇ ಕರ್ಣನನ್ನು ಪ್ರಶಂಸಿಸಿದ್ದನು. ಯುದ್ಧದ ಫಲಿತಾಂಶದ ಬಗ್ಗೆ ಯೋಚಿಸದೆ ತನ್ನ ರಕ್ಷಾ ಕವಚವನ್ನೇ ದಾನ ಮಾಡಿದ ವೀರ ಕರ್ಣ. ಕರ್ಣನು ಜಗತ್ತನ್ನೇ ಬೆಳಗುವ ಸೂರ್ಯನ ಮಗನಾದರೂ ಸಹ ತಾಯಿ ಮಾಡಿದ ತಪ್ಪಿನಿಂದಾಗಿ ಸೂತಪುತ್ರನೆಂದು ಕರೆಸಿಕೊಳ್ಳುವಂತಾಯಿತು. ಕರ್ಣನು ತನ್ನ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಉದ್ದೇಶಪೂರ್ವಕವಾಗಿ ಅಲ್ಲದಿದ್ದರೂ ಬೇರೆಯವರಿಗೆ ಉಪಕಾರ ಮಾಡಲು ಹೋಗಿ ಮೂರು ಶಾಪಗಳಿಗೆ ಗುರಿಯಾಗಬೇಕಾಗುತ್ತದೆ. ಮೊದಲನೆಯ ಶಾಪವೆಂದರೆ ಕರ್ಣನು ಬಿಲ್ವಿದ್ಯೆ ಕಲಿಯಲು ಗುರು ದ್ರೋಣಾಚಾರ್ಯರ ಬಳಿ ಬಂದಾಗ ಅವರು ಕರ್ಣನು ಸೂತಪುತ್ರನೆಂಬ ಕಾರಣಕ್ಕಾಗಿ ವಿದ್ಯೆ ಕಲಿಸಲು ನಿರಾಕರಿಸುತ್ತಾರೆ. ಇದರಿಂದ ನಿರಾಸೆಗೊಂಡ ಕರ್ಣನು ಮಹೇಂದ್ರ ಪರ್ವತದಲ್ಲಿ ವಾಸವಾಗಿರುವ ಪರಶುರಾಮರ ಬಳಿ ಹೋಗಿ ನಮಸ್ಕರಿಸಿ ತಾನು ಭೃಗುವಂಶದ ಬ್ರಾಹ್ಮಣನೆಂದು ತನ್ನನ್ನು ತಾನು ಪರಿಚಯಿಸಿಕೊಂಡನು. ಪರಶುರಾಮರು ಕ್ಷತ್ರಿಯರಿಗೆ ವಿದ್ಯೆ ಕಲಿಸುವುದಿಲ್ಲ ಎಂದು ಶಪಥ ಮಾಡಿದ ಕಾರಣಕ್ಕಾಗಿ ಕರ್ಣನು ಬ್ರಾಹ್ಮಣನೆಂದು ತಿಳಿದು ವಿದ್ಯೆ ಕಲಿಸಲು ಒಪ್ಪಿಕೊಳ್ಳುತ್ತಾರೆ. ಪರಶುರಾಮರಿಗೆ ಕರ್ಣನ ಬಗ್ಗೆ ಬಹಳ ಅಕ್ಕರೆ. ಅವನ ಚುರುಕುತನ, ವಿನಯವಂತಿಕೆಯಿಂದ ಬಹಳ ಆಕರ್ಷಿತರಾಗಿದ್ದರು. ಅವನಿಗೆ ಧನುರ್ವಿದ್ಯೆಯನ್ನು ಹೇಳಿಕೊಡಲು ಪ್ರಾರಂಭಿಸಿದರು. ಅವನ ಗುರುಭಕ್ತಿಯಲ್ಲಿ ಸ್ವಲ್ಪವೂ ಲೋಪವಿರುತ್ತಿರಲಿಲ್ಲ. ಅವನಿಗಿದ್ದ ಭಕ್ತಿ, ಶ್ರದ್ಧೆ, ಆಸಕ್ತಿಗಳಿಂದ ಪರಶುರಾಮರು ಸಂತೃಪ್ತರಾಗಿದ್ದರು. ಪರಶುರಾಮರು ಮಹಾನ್ ತಪಸ್ವಿಗಳು. ಅಂತಹ ವ್ಯಕ್ತಿಯನ್ನು ಸಂತುಷ್ಟಗೊಳಿಸುವುದು ಸುಲಭದ ಕೆಲಸವಾಗಿರಲಿಲ್ಲ. ಹೀಗಿರುವಾಗ ಒಂದು ದಿನ ಅಭ್ಯಾಸದ ಸಮಯದಲ್ಲಿ ಪರಶುರಾಮರು ಬಹಳ ದಣಿವಾಗಿದೆ, ಸ್ವಲ್ಪ ವಿಶ್ರಾಂತಿ ಬೇಕು ಎಂದು ಹೇಳಿ ಕರ್ಣನ ತೊಡೆಯ ಮೇಲೆ ಮಲಗಿಕೊಳ್ಳುತ್ತಾರೆ.
ಹಾಗಿರುವಾಗ ಇಂದ್ರನ ಆಜ್ಞೆಯ ಮೇರೆಗೆ ಅಲರ್ಕನೆಂಬ ಒಂದು ದುಂಬಿಯು ಕರ್ಣನ ತೊಡೆಯನ್ನು ಕಚ್ಚಿ ರಕ್ತ ಹೀರಲು ಆರಂಭಿಸುತ್ತದೆ. ತಾನು ಅದನ್ನು ಓಡಿಸಲು ಪ್ರಯತ್ನ ಪಟ್ಟರೆ ಗುರುಗಳ ನಿದ್ರೆಗೆ ಭಂಗವಾಗುತ್ತದೆ ಎಂದು ಕರ್ಣನು ಆ ನೋವನ್ನು ಸಹಿಸಿಕೊಳ್ಳುತ್ತಾನೆ. ಸ್ವಲ್ಪ ಸಮಯದ ನಂತರ ರಕ್ತ ಹರಿದು ಪರಶುರಾಮರಿಗೆ ತಾಗಿ ಎಚ್ಚರಗೊಳ್ಳುತ್ತಾರೆ ಹಾಗೂ ಕರ್ಣನನ್ನು ನೋಡಿ ಕೋಪದಿಂದ, ಕ್ಷತ್ರಿಯರಿಗೆ ಮಾತ್ರವೇ ಸಹಿಷ್ಣುತೆ ಇರುತ್ತದೆ, ನೀನು ಕ್ಷತ್ರಿಯ, ನನಗೆ ಸುಳ್ಳು ಹೇಳುವ ಮೂಲಕ ನೀನು ನನ್ನ ಬಳಿ ಜ್ಞಾನವನ್ನು ಗಳಿಸಿದ್ದೀಯ, ಆದ್ದರಿಂದ ನಾನು ನಿನಗೆ ನೀಡಿದ ಜ್ಞಾನವು ನಿನಗೆ ಬೇಕಾದ ಸಮಯದಲ್ಲಿ ಮರೆತು ಹೋಗುವಂತಾಗಲಿ ಎಂದು ಶಾಪ ನೀಡುತ್ತಾರೆ. ಶಾಪವನ್ನು ಸ್ವೀಕರಿಸಿದ ಕರ್ಣನು ತುಂಬಾ ದುಃಖಿತನಾಗಿ ಪರಶುರಾಮರ ಪಾದಕ್ಕೆ ಬಿದ್ದು ಕ್ಷಮೆಯಾಚಿಸಲು ಪ್ರಾರಂಭಿಸುತ್ತಾನೆ. ಗುರು ಪರಶುರಾಮರಿಗೆ ತನ್ನ ನಿಜವಾದ ಹೆತ್ತವರು ಯಾರು ಎಂಬ ಜ್ಞಾನವೂ ಕೂಡ ನನಗಿಲ್ಲ. ಗಂಗೆಯಲ್ಲಿ ಹರಿಯುವಾಗ ಸಿಕ್ಕ ಮಗುವನ್ನು ಎತ್ತಿಕೊಂಡು ಹೋಗಿ ಸಾಕಿದವರೇ ನನ್ನ ಹೆತ್ತವರು ಎಂದು ಅವನು ಪರಶುರಾಮರಿಗೆ ತಿಳಿಸುತ್ತಾನೆ. ಇಲ್ಲಿ ನಾನು ಕಲಿಕೆಯ ಉದ್ದೇಶದಿಂದ ಬಂದಿದ್ದೇನೆ. ನಾನು ಸೂತ ಕುಲದವನ ಮಗನೆಂದು ನನಗೆ ಜ್ಞಾನವನ್ನು ನೀಡಲು ಯಾರೂ ಸಿದ್ಧರಿರಲಿಲ್ಲ. ನನ್ನೊಂದಿಗೆ ದಯೆ ತೋರಿದ ಏಕೈಕ ಗುರು ನೀವು ಎಂದು ಕರ್ಣನು ಪರಶುರಾಮರಿಗೆ ಹೇಳುತ್ತಾನೆ. ಅದರಿಂದ ಪರಶುರಾಮರ ಕೋಪವು ಕರ್ಣನ ಮಾತಿನಿಂದ ತಿಳಿಯಾಗುತ್ತದೆ. ಆದರೆ ಪರಶುರಾಮರು ಶಾಪವನ್ನು ಹಿಂತಿರುಗಿ ಪಡೆಯಲು ಸಾಧ್ಯವಿಲ್ಲ. ಆದರೆ ಖಂಡಿತವಾಗಿಯೂ ನೀನು ಪಡೆದಿರುವ ಜ್ಞಾನವು ನಿನ್ನನ್ನು ಶ್ರೇಷ್ಠ ಬಿಲ್ಲುಗಾರನನ್ನಾಗಿ ಮಾಡುತ್ತದೆ ಎಂದು ಹೇಳಿದರು ಮತ್ತು ತಮ್ಮ ಬಳಿ ಇರುವ ವಿಜಯ ಬಿಲ್ಲನ್ನು ಕರ್ಣನಿಗೆ ನೀಡುತ್ತಾರೆ. ಕರ್ಣ, ನೀನು ಬ್ರಹ್ಮಾಸ್ತ್ರವನ್ನು ಪಡೆಯುವ ಸಲುವಾಗಿ ಸುಳ್ಳು ಹೇಳಿಕೊಂಡು ನನ್ನ ಬಳಿ ಬಂದೆ. ನೀನು ನಿನ್ನ ಸಮಾನರೊಡನೆ ಯುದ್ಧ ಮಾಡುವಾಗ ಪ್ರಾಣಾಪಾಯ ಸಂಭವಿಸಿದಾಗ ನಿನಗೆ ಬ್ರಹ್ಮಾಸ್ತ್ರವು ನೆನಪಿಗೆ ಬರುವುದಿಲ್ಲ. ನೀನು ಯುದ್ಧ ಮಾಡುವ ಸಮಯವನ್ನು ಬಿಟ್ಟು ಉಳಿದೆಲ್ಲ ಸಮಯದಲ್ಲಿ ನಿನಗೆ ಬ್ರಹ್ಮಾಸ್ತ್ರವು ನೆನಪಿನಲ್ಲಿ ಉಳಿದಿರುತ್ತದೆ. ಬ್ರಾಹ್ಮಣನಲ್ಲದವನಲ್ಲಿ ಬ್ರಹ್ಮಾಸ್ತ್ರವು ಸ್ಥಿರವಾಗಿ ಉಳಿಯುವುದಿಲ್ಲ. ನೀನು ನನ್ನ ಕಣ್ಣ ಮುಂದಿನಿಂದ ಕೂಡಲೇ ಹೊರಟು ಬಿಡು. ನೀನು ನನ್ನ ಮೇಲೆ ತೋರಿದ ಅಕ್ಕರೆ ಗೌರವ ವ್ಯರ್ಥವಾಗುವುದಿಲ್ಲ. ನಿನ್ನ ಸಮಾನ ಯುದ್ಧ ಮಾಡುವ ಕ್ಷತ್ರಿಯನು ಈ ಪ್ರಪಂಚದಲ್ಲಿ ಇನ್ನು ಹುಟ್ಟುವುದಿಲ್ಲ ಎಂದು ಹೇಳಿದರು. ಈ ರೀತಿ ಪರಶುರಾಮರು ಕರ್ಣನಿಗೆ ಒಂದು ವರ ಹಾಗೂ ಒಂದು ಶಾಪವನ್ನು ನೀಡುತ್ತಾರೆ. ಇದರಿಂದ ಕರ್ಣನಿಗೆ ಬಹಳ ದುಃಖವಾಗಿ ಗುರುಗಳಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಬಿಡುತ್ತಾನೆ. ಇದು ಕರ್ಣನಿಗಿದ್ದ ಮೊದಲನೇ ಶಾಪ. ಕರ್ಣನಿಗಿದ್ದ ಎರಡನೆಯ ಶಾಪ. ಒಮ್ಮೆ ಕರ್ಣನು ತನ್ನ ಆಶ್ರಮದಲ್ಲಿ ಖಡ್ಗಧನುಷ್ಪಾಣಿಯಾಗಿ ನಡೆದಾಡುತ್ತಿರುವಾಗ ಆಶ್ರಮವು ಸಮುದ್ರದ ತೀರದಲ್ಲಿತ್ತು. ಹಾಗೆ ನಡೆದಾಡುತ್ತಿರುವಾಗ ದೂರದಲ್ಲಿ ಅವನ ಕಣ್ಣಿಗೆ ಒಂದು ಪ್ರಾಣಿ ಕಾಣಿಸಿತು. ಆ ಪ್ರಾಣಿಯ ಮೇಲೆ ಕರ್ಣನು ಬಾಣ ಪ್ರಯೋಗ ಮಾಡಿ ಕೊಂದು ಬಿಟ್ಟನು. ನಂತರ ಹತ್ತಿರ ಹೋಗಿ ನೋಡಿದಾಗ ಅದು ಕಾಡು ಪ್ರಾಣಿಯಾಗಿರಲಿಲ್ಲ, ಒಬ್ಬ ಅಗ್ನಿಹೋತ್ರಿಯಾದ ವೇದಪಾಠಿಯಾದ ಬ್ರಾಹ್ಮಣನ ಹೋಮಧೇನುವಾಗಿತ್ತು. ಕರ್ಣನು ಅರಿಯದೇ ಇಂತಹ ಅಪರಾಧವನ್ನು ಮಾಡಿದ್ದನು. ಕರ್ಣನು ತಾನು ತಿಳಿಯದೆ ಮಾಡಿದ ಅಪರಾಧಕ್ಕಾಗಿ ಬಹಳ ಪರಿತಾಪಪಟ್ಟನು. ಅವನು ಆ ಬ್ರಾಹ್ಮಣನನ್ನು ಸಮೀಪಿಸಿ ಕ್ಷಮೆಯನ್ನು ಯಾಚಿಸಿದನು. ಬ್ರಾಹ್ಮಣನಿಗೆ ನಿಜ ಸಂಗತಿಯನ್ನು ತಿಳಿಸಿದನು. ಪೂಜ್ಯರೇ, ನಾನು ಬೇಕೆಂದು ಇಂತಹ ಕೆಲಸವನ್ನು ಮಾಡಲಿಲ್ಲ. ನಿಮ್ಮ ಹಸುವನ್ನು ನಾನು ಯಾವುದೋ ಕಾಡು ಪ್ರಾಣಿ ಎಂದು ಪರಿಗಣಿಸಿ ಬಾಣ ಪ್ರಯೋಗ ಮಾಡಿ ಕೊಂದು ಬಿಟ್ಟೆ. ನನ್ನ ಅಪರಾಧವನ್ನು ಕ್ಷಮಿಸಿ ಅನುಗ್ರಹಿಸಿ ಎಂದನು. ಆ ಬ್ರಾಹ್ಮಣನು ಕೋಪಾವಿಷ್ಠನಾದನು. ಕರ್ಣನು ಪರಿಪರಿಯಾಗಿ ಬೇಡಿಕೊಂಡರೂ ಕರುಣೆ ತೋರಲಿಲ್ಲ. ಕರ್ಣ, ನೀನು ವಿವೇಕರಹಿತನಾಗಿ ನನ್ನ ಆಶ್ರಮದ ಧೇನುವನ್ನು ಕೊಂದಿರುವೆ. ನೀನು ಮಾಡಿದ ತಪ್ಪಿನ ಅರಿವು ನಿನಗಿದೆಯೇ? ನೀನು ಯಾರ ಜೊತೆ ಸ್ಪರ್ಧಿಸಬೇಕು ಎಂದು ಪ್ರಯತ್ನಿಸುತ್ತಿರುವೆಯೋ, ಯಾರನ್ನು ಕೊಲ್ಲಲು ಹಗಲು ರಾತ್ರಿ ಪ್ರಯತ್ನಿಸುತ್ತಿರುವೆಯೋ ಅವರೊಂದಿಗೆ ಯುದ್ಧ ಮಾಡುವಾಗ ನಿನ್ನ ರಥದ ಚಕ್ರವು ಭೂಮಿಯಲ್ಲಿ ಹೂತು ಹೋಗಲಿ. ಹೇಗೆ ವಿವೇಚನೆಯಿಲ್ಲದೆ ನೀನು ನನ್ನ ಹಸುವನ್ನು ಕೊಂದೆಯೋ ಹಾಗೆಯೇ ನೀನು ಮುಂದೇನು ಮಾಡಬೇಕು ಎಂದು ತೋಚದೆ ನಿಂತಿರುವ ಸಮಯದಲ್ಲಿ ನಿನ್ನ ಶತ್ರುವು ನಿನ್ನ ತಲೆಯನ್ನು ಕತ್ತರಿಸುತ್ತಾನೆ. ಒಂದು ಕ್ಷಣವೂ ನೀನು ನಿಲ್ಲದೆ ಹೊರಟು ಹೋಗು ಎಂದು ಬ್ರಾಹ್ಮಣನು ಶಾಪ ಕೊಟ್ಟು ಅಲ್ಲಿ ನಿಲ್ಲದೆ ಹೊರಟು ಹೋದನು. ಇದು ಕರ್ಣನಿಗಿದ್ದ ಎರಡನೆಯ ಶಾಪವಾಗಿರುತ್ತದೆ. ಕರ್ಣನಿಗಿದ್ದ ಮೂರನೇ ಶಾಪವೆಂದರೆ, ಒಮ್ಮೆ ಕರ್ಣನು ತನ್ನ ರಾಜ್ಯದ ಬೀದಿಯಲ್ಲಿ ಕುದುರೆ ಸವಾರಿ ಮಾಡಿಕೊಂಡು ಹೋಗುತ್ತಿರುವಾಗ ಒಂದು ಪುಟ್ಟ ಮಗು ಬಿಕ್ಕಿ ಬಿಕ್ಕಿ ಅಳುತ್ತಿರುವುದನ್ನು ನೋಡುತ್ತಾನೆ. ಆ ಪುಟ್ಟ ಬಾಲಕಿಯ ಬಳಿ ಬಂದು ಅಳಲು ಕಾರಣವೇನೆಂದು ಕೇಳುತ್ತಾನೆ. ಆಗ ಆ ಮಗು, ನಾನು ಮನೆಗೆ ತೆಗೆದುಕೊಂಡು ಹೋಗಬೇಕಾಗಿದ್ದ ತುಪ್ಪ ಕೆಳಗೆ ಬಿದ್ದು ಮಣ್ಣು ಪಾಲಾಯಿತು. ಈಗ ನಾನು ಹೀಗೆ ಹೋದರೆ ಮನೆಯಲ್ಲಿ ನನ್ನ ಮಲತಾಯಿ ಸುಮ್ಮನೆ ಬಿಡುವುದಿಲ್ಲ ಎಂದು ಅಳಲು ತೊಡಗುತ್ತದೆ. ಆಗ ಕರ್ಣ ಮಗುವಿಗೆ ಬೇರೆ ತುಪ್ಪ ನೀಡುವುದಾಗಿ ಹೇಳುತ್ತಾನೆ. ಇದಕ್ಕೆ ಒಪ್ಪದ ಮಗು ತನಗೆ ನೆಲಕ್ಕೆ ಬಿದ್ದ ತುಪ್ಪವೇ ಬೇಕೆಂದು ಹಠ ಹಿಡಿಯುತ್ತದೆ. ಕರ್ಣನಿಗೆ ಅಳುತ್ತಿದ್ದ ಮಗುವಿಗೆ ಸಹಾಯ ಮಾಡದೆ ಹಾಗೆ ಹಿಂತಿರುಗಲು ಮನಸ್ಸು ಕೇಳಲಿಲ್ಲ. ಆಗ ಅವನು ತುಪ್ಪ ಹೀರಿಕೊಂಡ ಮಣ್ಣನ್ನು ತನ್ನ ಎರಡೂ ಕೈಗಳಲ್ಲಿ ತೆಗೆದುಕೊಂಡು ಶಕ್ತಿಯಿಂದ ಬಲವಾಗಿ ಹಿಂಡಿದನು. ಆಗ ಆ ಮಣ್ಣಿನಲ್ಲಿ ಸೇರಿಕೊಂಡಿದ್ದ ತುಪ್ಪ ಹನಿ ಹನಿಯಾಗಿ ಮಗು ಹಿಡಿದಿದ್ದ ಪಾತ್ರೆಯಲ್ಲಿ ಬೀಳುತ್ತದೆ. ತುಪ್ಪ ಪಾತ್ರೆ ತುಂಬುತ್ತಿದ್ದಂತೆ ಮಗುವಿನ ಮುಖದಲ್ಲಿ ನಗು ಕಾಣಿಸಿತು. ಆದರೆ ಅದೇ ಸಮಯದಲ್ಲಿ ಸ್ತ್ರೀಯೋರ್ವಳ ರೋಧನೆಯು ಕರ್ಣನಿಗೆ ಮಣ್ಣಿನಿಂದ ಕೇಳಿಸತೊಡಗಿತು. ಭೂಮಿ ತಾಯಿ ಕರ್ಣನನ್ನು ಕುರಿತು, ನೀನು ನನಗೆ ಇಂದು ನೀಡಿದ ನೋವಿಗೆ ನಿನ್ನ ಜೀವನದ ನಿರ್ಣಾಯಕ ಕ್ಷಣದಲ್ಲಿ ನಿನ್ನ ರಥವನ್ನು ನಾನು ಹಿಡಿದುಕೊಳ್ಳುತ್ತೇನೆ ಎಂದು ಶಪಿಸುತ್ತಾಳೆ. ಈ ನಿರ್ಣಾಯಕ ಕ್ಷಣ ಮಹಾಭಾರತ ಯುದ್ಧದ ಸಮಯದಲ್ಲಿ ಸಂಭವಿಸುತ್ತದೆ. ಕರ್ಣನ ರಥದ ಒಂದು ಚಕ್ರ ಭೂಮಿಯಲ್ಲಿ ಹುದುಗಿ ಹೋಗುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ಕರ್ಣನಿಗೆ ರಥದ ಚಕ್ರವನ್ನು ಮೇಲೆತ್ತಲು ಆಗುವುದಿಲ್ಲ. ಆಗ ಅವನು ಭೂದೇವಿ ನೀಡಿದ ಶಾಪವನ್ನು ನೆನಪಿಸಿಕೊಳ್ಳುತ್ತಾನೆ. ಹೀಗೆ ಈ ಮೂರು ಶಾಪಗಳಿಂದಾಗಿ ಕರ್ಣನು ಮಹಾಭಾರತ ಯುದ್ಧದ ಸಮಯದಲ್ಲಿ ಅರ್ಜುನನು ತನ್ನ ದಿವ್ಯಾಸ್ತ್ರದಿಂದ ಕರ್ಣನ ಮೇಲೆ ಆಕ್ರಮಣ ಮಾಡಿದಾಗ ಈ ಎಲ್ಲ ಶಾಪಗಳಿಂದಾಗ ಶಾಪಗಳಿಂದಾಗಿ ಯಾವ ಬಾಣವನ್ನು ಹೂಡಬೇಕೆಂಬುದನ್ನು ಮರೆತು ಬಿಡುತ್ತಾನೆ. ಇದರಿಂದ ಕರ್ಣನು ಮಹಾಭಾರತ ಯುದ್ಧ ಭೂಮಿಯಲ್ಲಿ ಸಾವಿಗೀಡಾಗುತ್ತಾನೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.